ಉದೋ ಉಧೋ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಉದೋ ಉದೋ. ಸ್ನೇಹಿತರೆ, JS ಮಂತ್ರಸಾರದ ಇವತ್ತಿನ ಸಂಚಿಕೆಯಲ್ಲಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಮೂರು ಶಕ್ತಿಶಾಲಿ ಮಂತ್ರಗಳನ್ನ ನಾವು ತಿಳಿಸ್ಕೊಡ್ತೇವೆ. ಮಾಘ ಮಾಸದ ಭರತ ಹುಣ್ಣಿಮೆಯ ವಿಶೇಷತೆ ಇವತ್ತಿನ ಸಂಚಿಕೆಯಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ಹೇಳಿಕೊಡುವ ಈ ಮೂರು ಮಂತ್ರಗಳು ತಾಯಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಅತ್ಯಂತ ಹಾಗೂ ಪ್ರಭಾವಶಾಲಿ ಮಂತ್ರಗಳು. ನಿಮಗೆ ಯಾವುದೇ ಕಷ್ಟ ಕಾರ್ಪಣ್ಯಗಳಿದ್ದಲ್ಲಿ ಮಂಗಳವಾರ ದಿನ ಈ ಮೂರು ಮಂತ್ರಗಳನ್ನ ನೀವು ಸರಿಯಾದ ಉಚ್ಚಾರಣೆಯೊಂದಿಗೆ ಪಾರಾಯಣ ಮಾಡಿ. ಇನ್ನೂ ವಿಶೇಷವಾಗಿ ಶನಿವಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಭರತ ಹುಣ್ಣಿಮೆಯಂದು ತಾಯಿ ಯಲ್ಲಮ್ಮ ದೇವಿಯ ಈ ಮೂರು ಮಂತ್ರಗಳನ್ನ ನೀವು ಅಭ್ಯಾಸ ಮಾಡಿ ಪೂಜಾ ಸಮಯದಲ್ಲಿ ಪಾರಾಯಣ ಮಾಡಿ. ಖಂಡಿತವಾಗಿಯೂ ನೀವು ಮಾಡಿದಂಥ ಪೂಜೆ ಪುನಸ್ಕಾರದೊಂದಿಗೆ ಈ ಮಂತ್ರವನ್ನು ನೀವು ಪಠಿಸಿದ್ದೇ ಆದರೆ ಮುಂದಿನ ತಿಂಗಳಿನ ಹುಣ್ಣಿಮೆಯಂದು ನೀವು ಕೋರಿಕೊಂಡಂತಹ ಇಷ್ಟಾರ್ಥಗಳು ಖಂಡಿತವಾಗಿಯೂ ಸಿದ್ಧಿಯಾಗುತ್ತೆ. ಆದರೆ ದೃಢವಾದ ಭಕ್ತಿ ನಂಬಿಕೆಯೊಂದಿದ್ದರೆ ನಿಮ್ಮಲ್ಲಿರುವಂತಹ ಕಲ್ಲಿನಂಥ ಕಷ್ಟಗಳು ತಾಯಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯು ಆದಷ್ಟು ಬೇಗ ನಿವಾರಿಸ್ತಾಳೆ. ಇದು ಅತ್ಯಂತ ವಿಶೇಷವಾದಂತಹ ಹುಣ್ಣಿಮೆ ಸ್ನೇಹಿತರೆ. ಯಾಕಂದರೆ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಗೆ ಅರಿಶಿಣ ಕುಂಕುಮ ಮುತ್ತೈದೆತನ ಕೊಡುವಂತಹ ಭಾರತ ಹುಣ್ಣಿಮೆ. ವಿಶೇಷವಾಗಿ ಪುರಾತನ ರೈತ ಪಂಚಾಂಗದ ಪ್ರಕಾರ ಈ ತಿಂಗಳ ಹುಣ್ಣಿಮೆಯನ್ನು ಸ್ನೋ ಮೂನ್ ಅಂತ ಕರೀತಾರೆ. ಕಾರಣ, ಈ ಅವಧಿಯಲ್ಲಿ ಉತ್ತರ ಗೋಲಾರ್ಧದಲ್ಲಿ ಸಾಮಾನ್ಯವಾಗಿ ಅತಿ ಹೆಚ್ಚು ಹಿಮವೃಷ್ಟಿಯನ್ನು ನೀವು ಕಾಣ್ಬೋದು. ಜೊತೆಗೆ ಈ ಒಂದು ಹುಣ್ಣಿಮೆಯನ್ನು ಮೈಕ್ರೋ ಮೂನ್ ಅಂತಲೂ ಕರೀತಾರೆ. ಏಕೆಂದರೆ ಇದು ವರ್ಷದ ಅತ್ಯಂತ ಸಣ್ಣ ಅವಧಿಯಲ್ಲಿ ಈ ಹುಣ್ಣಿಮೆ ಬಂದಿರೋದು. ದಕ್ಷಿಣ ಭಾರತದಲ್ಲಿ ಇದನ್ನು ಭರತ ಹುಣ್ಣಿಮೆ ಅಂತ ಕರೀತಾರೆ. ಇದೇ ಭರತನಿಂದ ನಮ್ಮ ದೇಶಕ್ಕೆ ಭಾರತ ಎಂಬ ಹೆಸರು ಬಂದಿರುವ ಪ್ರತೀತಿ ಇನ್ನೂ ಕೂಡ ಇದೆ. ಇವತ್ತಿನ ಸಂಚಿಕೆಯನ್ನು ವಿಶೇಷವಾಗಿ ಒಂದು ಸಣ್ಣ ಕಥೆಯೊಂದಿಗೆ ಪ್ರಾರಂಭಿಸಿ ತಾಯಿ ರೇಣುಕಾ ಯಲ್ಲಮ್ಮ ದೇವಿಯ ಮೂರು ಮಂತ್ರಗಳೊಂದಿಗೆ ನಮ್ಮ ಸಂಚಿಕೆಯನ್ನು ಮುಕ್ತಾಯ ಮಾಡೋಣ. ಇನ್ನೂ ಕೂಡ ಕೆಲವರಿಗೆ ರೇಣುಕಾ ದೇವಿನ ಅಥವಾ ಯಲ್ಲಮ್ಮ ದೇವಿನ ಅಥವಾ ಇವರಿಬ್ಬರು ಒಬ್ಬರೇನಾ ಅನ್ನೋದು ಕೆಲವಷ್ಟು ಜನಗಳಿಗೆ ಒಂದು ಪ್ರಶ್ನೆ ಹುಟ್ಟಿರುತ್ತೆ. ನನಗೂ ಕೂಡ ಆ ಒಂದು ಪ್ರಶ್ನೆ ಇತ್ತು. ಹಾಗೆಯೇ ನಮಗೆ ತಿಳಿದಿರುವವರು ಒಂದು ಸಣ್ಣದಾದಂತಹ ಕಥೆಯನ್ನು ತಿಳಿಸ್ಕೊಟ್ರು. ಇವತ್ತು ನಾನು ನಿಮಗೆ ಆ ಕಥೆಯನ್ನು ಹೇಳ್ತೀನಿ. ನಂತರ ತಾಯಿ ರೇಣುಕಾ ಯಲ್ಲಮ್ಮ ದೇವಿಯ ಮಂತ್ರವನ್ನು ನಾವು ಕಲ್ತ್ಕೊಳ್ಳೋಣ.
ರೇಣುಕಾ ಅಥವಾ ಯಲ್ಲಮ್ಮ ಹಿಂದೂ ಧರ್ಮದ ದೇವತೆಯರು. ಮುಖ್ಯವಾಗಿ ದಕ್ಷಿಣ ಭಾರತದಲ್ಲಿ ಕಾಳಿ ಸ್ವರೂಪವೆಂದು ಭಾವಿಸ್ತಾರೆ. ರೇಣುಕಾ ರಾಜನೆಂಬುವನಿಗೆ ಮಕ್ಕಳಿರೋದಿಲ್ಲ. ಇದ್ದ ಕಾರಣ ಪುತ್ರ ಕಾಮೇಷ್ಟಿ ಯಾಗವನ್ನು ಮಾಡ್ತಾರೆ. ಇದರಿಂದ ಕಾಳಿ ಸ್ವರೂಪಳಾದ ಹೆಣ್ಣು ಮಗುವೊಂದು ಜನಿಸುತ್ತೆ. ಆ ಮಗುವಿಗೆ ರೇಣುಕಾ ರಾಜನು ರೇಣುಕಾದೇವಿ ಅಂತ ಹೆಸರಿಡ್ತಾರೆ. ಅಂದರೆ ರಾಜನ ಹೆಸರೇ ರೇಣುಕಾ ರಾಜ, ಅವರ ಮಗಳಿಗೆ ರೇಣುಕಾದೇವಿ ಅಂತ ಹೆಸರಿಡ್ತಾರೆ. ರೇಣುಕಾದೇವಿಯು ಎಂಟು ವರ್ಷವಿದ್ದಾಗ ರಾಜನು ಅಗಸ್ತ್ಯ ಮುನಿಗಳ ಸೂಚನೆಯಂತೆ ಮಗಳನ್ನು ಜಮದಗ್ನಿ ಮಹರ್ಷಿಗಳಿಗೆ ಕೊಟ್ಟು ಮದುವೆ ಮಾಡ್ತಾರೆ. ದಂಪತಿಗಳಿಬ್ಬರು ರಾಮಶೃಂಗ ಪರ್ವತದಲ್ಲಿ ವಾಸಿಸ್ತಾರೆ. ಮುಂದೆ ರೇಣುಕಾದೇವಿ ಐದು ಜನ ಗಂಡು ಮಕ್ಕಳಿಗೆ ಜನ್ಮ ಕೊಡ್ತಾಳೆ. ವಾಸು, ವಿಶ್ವವಾಸು, ಭೂದ್ಯಾನು, ಬೃತ್ವಕಣ್ವ ಮತ್ತು ರಾಮಭದ್ರ ಅಂತ. ರಾಮಭದ್ರ ಅಂದರೆ ಪರಶುರಾಮ. ಇವರಿಗೆ ಶಿವ ಮತ್ತು ಪಾರ್ವತಿಯ ಆಶೀರ್ವಾದದಿಂದ ಪರಶು ಎಂಬ ಅಸ್ತ್ರವನ್ನು ಕೊಡ್ತಾರೆ. ಅದರಿಂದಾಗಿ ಪರಶುರಾಮ ಅಂತ ಹೆಸರುವಾಸಿಯಾಗ್ತಾರೆ. ಒಂದು ದಿನ ರೇಣುಕಾದೇವಿಯು ನದಿಗೆ ನೀರನ್ನು ತರಕ್ಕೆ ಹೋಗ್ತಾರೆ. ಅಲ್ಲಿ ನೀರಲ್ಲಿ ಆಟವಾಡುತ್ತಿದ್ದ ಗಂಧರ್ವರನ್ನು ನೋಡಿ ಮೈಮರಿತಾಳೆ. ಮನೆಗೆ ನೀರಿಲ್ಲದೆ ತೆರಳಿದಾಗ ಇದನ್ನು ಕಂಡ ಜಮದಗ್ನಿ ಮಹರ್ಷಿಯು ಕೋಪಗೊಂಡು ರೇಣುಕಾದೇವಿಯನ್ನು ಮನೆಯಿಂದ ಆಚೆ ಕಳಿಸ್ತಾರೆ. ರೇಣುಕಾದೇವಿಯು ತಪಸ್ಸಿಗೆ ಮೂರು ದಿನ ಕೂತ್ಕೊಳ್ತಾರೆ. ಆಗ ಏಕನಾಥ ಮತ್ತು ಜೋಗೀಶ್ವರ ಎಂಬುವರು ಬಂದು ಮೂರು ದಿನಗಳಲ್ಲಿ ಗಂಡನನ್ನು ಒಲಿಸಿಕೊಳ್ಳುವಂತಹ ಪ್ರತಿಯನ್ನು ಹೇಳ್ಕೊಡ್ತಾರೆ. ಅದನ್ನು ಮಾಡಿದ ರೇಣುಕಾದೇವಿಯು ನಾಲ್ಕು ದಿನಕ್ಕೆ ಮನೆಗೆ ಹೋಗ್ತಾರೆ. ಆದರೆ ನಿಮಗೆ ಗೊತ್ತಿರೋ ಹಾಗೆ ಮಹರ್ಷಿಗೆ ಅತಿಯಾದ ಕೋಪ. ಜಮದಗ್ನಿ ಮಹರ್ಷಿಗಳು ಪರಶುರಾಮನನ್ನು ಕರೆದು ತಾಯಿಯ ತಲೆಯನ್ನು ಕಡಿದಾಕು ಅಂತ ಹೇಳ್ತಾರೆ. ತಂದೆಯ ಮಾತನ್ನು ಪರಿಪಾಲಿಸುವ ಪರಶುರಾಮನು ಆಯುಧವನ್ನು ಕೈಗೆತ್ಕೊಂಡು ರೇಣುಕಾದೇವಿಯು ಅಲ್ಲಿಂದ ತಪ್ಪಿಸ್ಕೊಳ್ತಾರೆ. ಆಗ ಯಲ್ಲಮ್ಮ ಎಂಬ ಹೆಂಗಸಿನ ಮನೆಯಲ್ಲಿ ಹೋಗಿ ಮರೆಮಾಚಿಕೊಳ್ತಾರೆ. ಆದರೆ ಪರಶುರಾಮರು ತಾಯಿನ ಹಿಂಬಾಲಿಸಿ ತಾಯಿಯ ತಲೆ ಕಡಿದು ಹಾಕಲು ಹೋಗಿ ಯಲ್ಲಮ್ಮನ ತಲೆಯನ್ನು ಕಡಿತಾರೆ. ಹಾಗೂ ತಾಯಿಯ ತಲೆಯನ್ನು ಕೂಡ ಕಡಿದಾಕ್ತಾರೆ. ಯಾಕಂದರೆ ತಂದೆಯ ವಾಕ್ಯವನ್ನು ಇವರು ಪರಿಪಾಲನೆ ಮಾಡ್ತಾರೆ. ಪಿತೃವಾಕ್ಯ ಪರಿಪಾಲನೆಯಿಂದಾಗಿ ಜಮದಗ್ನಿ ಮಹರ್ಷಿ ಪರಶುರಾಮನನ್ನು ಮೆಚ್ಚಿ ನಿನಗೆ ಯಾವ ವರ ಬೇಕು ಎಂದು ಕೇಳ್ತಾರೆ. ಆಗ ಪರಶುರಾಮರು ತನ್ನ ತಾಯಿಯನ್ನು ಬದುಕಿಸಿಕೊಡುವುದಾಗಿ ಕೇಳ್ಕೊಳ್ತಾರೆ. ಜಮದಗ್ನಿ ಮಹರ್ಷಿ ಒಂದು ನೀರನ್ನು ಕೊಟ್ಟು ಅದನ್ನು ತನ್ನ ತಾಯಿಯ ದೇಹದ ಮೇಲೆ ಚುಮುಕಿಸ್ಬೇಕು, ಆಗ ನಿಮ್ಮ ತಾಯಿ ಬದುಕುತ್ತಾಳೆ ಅಂತ ಹೇಳ್ತಾರೆ. ಆದರೆ ಪರಶುರಾಮರು ಆತುರದಲ್ಲಿ ಯಲ್ಲಮ್ಮನ ತಲೆಯನ್ನು ತನ್ನ ತಾಯಿಯ ದೇಹಕ್ಕೆ ಜೋಡಿಸಿ ಬದುಕಿಸ್ಕೊಳ್ತಾರೆ. ಹಾಗಾಗಿ ಈಗಲೂ ಕೂಡ ರೇಣುಕಾ ದೇವಿಯನ್ನು ಯಲ್ಲಮ್ಮ ದೇವಿ ಎಂದು ಶ್ರೀ ಯಲ್ಲಮ್ಮ ದೇವಿ ದೇವಸ್ಥಾನದಲ್ಲಿ ಪೂಜಿಸ್ತಾರೆ. ವಿಶೇಷವಾಗಿ ಸವದತ್ತಿ ಯಲ್ಲಮ್ಮ ದೇವಿಯಲ್ಲಿ ವಿಶೇಷವಾದಂಥ ಜಾತ್ರೆ, ಪೂಜೆ, ಪುನಸ್ಕಾರಗಳು ನಡೆಯುತ್ತವೆ.
ಈ ಇಷ್ಟು ಸಣ್ಣದಾದಂತಹ ಕತೆ ನಮ್ಮ ತಾಯಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯವರದು. ಈಗ ನಾವು ವಿಶೇಷವಾಗಿ ಯಲ್ಲಮ್ಮ ದೇವಿಯ ಶ್ರೀ ರೇಣುಕಾ ದೇವಿಯ ಸ್ತೋತ್ರವನ್ನು ಕಲಿಯುವಂತಹ ಸಮಯ. ಓಂ ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ಜಗದಂಬಾ ರೇಣುಕೆ ನಮೋಸ್ತುತೇ. ಸೃಷ್ಟಿಸ್ಥಿತಿ ವಿನಾಶಾನಾಂ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ದೇವಿ ಯಲ್ಲಮ್ಮ ನಮೋಸ್ತುತೇ. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣ ಸರ್ವಶಾರ್ತಿ ಹರೇ ದೇವಿ ಶ್ರೀ ರೇಣುಕೆ ನಮೋಸ್ತುತೇ. ಮತ್ತೊಮ್ಮೆ ಈ ಮೂರು ಸ್ತೋತ್ರಗಳನ್ನ ಪಾರಾಯಣ ಮಾಡೋಣ. ಓಂ ಸರ್ವ ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ಜಗದಂಬಾ ರೇಣುಕೆ ನಮೋಸ್ತುತೇ. ಸೃಷ್ಟಿಸ್ಥಿತಿ ವಿನಾಶಾನಾಂ ಶಕ್ತಿಭೂತೆ ಸನಾತನೆ ಗುಣಾಶ್ರಯೇ ಗುಣಮಯೇ ದೇವಿ ಯಲ್ಲಮ್ಮ ನಮೋಸ್ತುತೇ. ಶರಣಾಗತ ದೀನಾರ್ಥ ಪರಿತ್ರಾಣಪರಾಯಣ ಸರ್ವಶಾರ್ಥಿ ಹರೇ ದೇವಿ ಶ್ರೀ ರೇಣುಕೆ ನಮೋಸ್ತುತೇ.
ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಈ ಸ್ತೋತ್ರವನ್ನು ಪ್ರತಿ ಮಂಗಳವಾರ ಹಾಗೂ ಶುಕ್ರವಾರದಂದು ಪಾರಾಯಣ ಮಾಡಿ. ದೇವಿ ಸ್ವರೂಪಿಯಾದ ಯಲ್ಲಮ್ಮ ದೇವಿಯನ್ನು ಮಂಗಳವಾರದಂದು ಆರಾಧಿಸ್ತಾರೆ. ಹಾಗೆಯೇ ತಾಯಿ ಮಹಾಶಕ್ತಿ ಸ್ವರೂಪಿಣಿಯಾಗಿರೋದ್ರಿಂದ ಶುಕ್ರವಾರದಂದು ಕೂಡ ಶುಭ ತರುವಂತಹ ಮಹಾತ್ಮೆ ನಮ್ಮ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ. ಆದ್ದರಿಂದ ಮಂಗಳವಾರ ಹಾಗೂ ಶುಕ್ರವಾರ ಎರಡೂ ದಿನವೂ ಈ ಸ್ತೋತ್ರವನ್ನು ಪಾರಾಯಣ ಮಾಡಿ, ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗುತ್ತದೆ. ಧನ್ಯವಾದಗಳು.